ಹಾಂ, ನಮಸ್ಕಾರ ಅಣ್ಣ.
ಹೌದು, ನಮಸ್ಕಾರ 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 ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಆರಾಮದಿರಪ್ಪ?
ಆರಾಮ್ ರೀ, ಆರಾಮ್ ರೀ.
ಹಾಂ ಹಾಂ. ಮತ್ತೆ ಏನು ಮಾಡಕತ್ತೀರಪ್ಪ?
ಇದು ಉಳ್ಳಿದು ಬಣೆ ಹೋಗಕತ್ತೀವಿ ನೋಡ್ರಿ, ಜಾಡಿಸಿ.
ಉ- ಉಳ್ಳಿ ಬಣಿ ಹಾಕಾಕತ್ತೀರಾ?
ಹಾಂ, ಉಳ್ಳಿಗೆತ್ತಿ ಉಳ್ಳಿ ಬಣೆ ಹೋಗಕತ್ತೀವಿ ರೀ.
ಹಾಂ ಹಾಂ.
ಹ್ಞೂ
ಬಾ ಬಾ, ಶ್ರಮಜೀವಿಗಳಪ್ಪ ನೀವು, ದುಡಿತೀರಪ್ಪ.
ಹ್ಞೂ ಉಳ್ಳಿ ಬಣೆ ಹೋಗಕತ್ತೀವಿ ನೋಡ್ರಿ, ಉಳ್ಳಿ ಬಣೆ ಹೋಗಕತ್ತೀವಿ ರೀ.
ಹಾಂ, ಉಳ್ಳಿ ಬಣವೆ ಹಾಕಾಕತ್ತೀರಾ?
ಹಾಂ, ನಾಳೆ ಬೇಕಲ್ರಿ ಹೊಟ್ಟಿಗೆ ಅದು.
ಏ ಬೇಕಪ್ಪ, ಬೇಕು.
ಹಾಂ,
ಅಲ್ಪ ಉಳ್ಳಿ ಎಷ್ಟು ಎಕರೆ ಹಾಕಿದ್ಯಪ್ಪ?
ಉಳ್ಳಿ ಒಂದು ನಾಲ್ಕು ಎಕರೆ ಐತ್ರಿ ಉಳ್ಳಿ.
ನಾಲ್ಕು ಎಕರೆ ಹಾಕಿಯಾ?
ಹಾಂ, ನಾಲ್ಕು ಎಕರೆ ಉಳ್ಳಿ ಹಾಕಿದ್ವಿ ರೀ.
ಹಾಂ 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 ಹಾಂ.
ಕಿತ್ತೀವಿ ಈಗ, ಇದು ನಿಂದಡೆ ಮಾಸ್ತ ಮಾಡ್ಬೇಕು. ಈಗ ಉಳ್ಳಿ ಬಣಿ ಒಟ್ಟಕತ್ತೀವಿ ರೀ.
ಹಾಂ, ಈಗ ಅಲ್ಲಪ್ಪ, ಈಗ ಬಳ್ಳಿ ಉಳ್ಳಿ ಉಳ್ಳಿನ ಉಳ್ಳಿ ಬಣಿ ಒಟ್ಟಿ ಏನು ಮಾಡ್ತೀರಿ ಆಮೇಲೆ?
ಹ್ಞೂ ಉಳ್ಳಿ ಬಣಿ ಬಟ್ಟೆ ಆರಿಂದ ಆಮೇಲೆ ರಾಶಿ ಮಾಡ್ಬೇಕು ರೀ ಮಿಷಿನ್ಗೆ ಹಾಕ್ಸಿ.
ಹಾಂ, ಹಸಿ ಮಾಡ್ಬೇಕು,
ಹಾಂ, ಅದು ಪೂರ್ತಿ ಎಲ್ಲ ಒಣಗ್ಬೇಕು ರೀ ಅದು ಉಳ್ಳಿ.
ಒಣಗ್ಬೇಕಿದ.
ಹಾಂ, ಒಣಗಿಬಿಟ್ಟು ಆಮೇಲೆ ಮಿಷಿನ್ಗೆ ಹಾಕ್ಸಿದ್ರೆ ಮಿಷಿನ್ ಹಸಿದು ಬರಲ್ಲ ರೀ.
ಹ್ಞೂ ಹ್ಞೂ. ಹಸಿದ ಇದನ್ನ ಮಾಡಕ್ಕೆ ಬರಲ್ಲನ್ರಿ ಅದು?
ಅದು ಎಲ್ಲ ನುರಿಬೇಕು, ಸಣ್ಣ ಆಗ್ಬೇಕಲ್ಲ ಮಿಷನ್ಗೆ.
ಹಾಂ ಹಾಂ ಹಾಂ.
ಆಮೇಲೆ ಮಿಷಿನ್ಗೆ ಹಾಕ್ಸ್ಕೊಂಡು ಒಳಗಿಂದ ಮಿಷಿನ್ಗೆ ಹಾಕ್ಸ್ಕೊಂಡು ರಾಶಿ ಮಾಡ್ಕೊಂಡು ಭತ್ತ ಮಾಡ್ಕೋಬೇಕು ರೀ ಇವಕ್ಕೆ.
ಹ್ಞೂ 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 ಹ್ಞೂ
ಭತ್ತ ಮಾಡ್ಕೊಂಡು ಆಮೇಲೆ ಊಟಕ್ಕೆ ಬರ್ತಾರೆ ನೋಡ್ರಿ ಇವು.
ಹಾಂ ಹಾಂ
ಗುಗ್ಗರಿ ಬರ್ತಾವೆ ರೀ, ಆಮೇಲೆ ಬ್ಯಾಳೆ ಬರ್ತಾ, ಮತ್ತು ಆಮೇಲೆ ಕಟ್ಟು ಉಳ್ಳಿ ಕಟ್ಟು ಅಂತ ಮಾಡ್ತಾರೆ ರೀ.
ಹಾಂ
ನುಚ್ಚು ಉಳ್ಳಿ ಸಾರು ಭಾರಿ ಸಾರು ಅದ್ರಿ ಅದು ಉಳ್ಳಿ ಸಾರು.
ಹಾಂ
ಉಳ್ಳಿ ಸಾರು ಉಣ್ಬೇಕು ರೀ. ಈಗ ಯಾರು ಉಣ್ತಾರೆ? ಯಾರು ಉಣಗಲ್ಲ. ಅಕ್ಕಿ ಬಂದುಬಿಟ್ಟವ, ಅಕ್ಕಿ ಡೇಂಜರ್ ಅಕ್ಕಿ ಬಂದುಬಿಟ್ಟವ, ಡೇಂಜರಾಗಿ ಹೋಗ್ಬಿಡೋದ ನಾವು.
ಹಾಂ. ಹೌದಲ್ಲ?
ಹಾಂ, ಉಳ್ಳಿ ಕಟ್ಟು ಉಳ್ಳಿ ಅನ್ನ ಸಾರು ಉಂಡ್ರೆ ಅವನವನ ಮನುಷ್ಯ ಗಟ್ಟಿರ್ತಾನೆ ರೀ.
ಹ್ಞೂ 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 ಹಾಂ ಹಾಂ ಹ್ಞೂ
ಹರ ಬೆಲ್ಲ ಹಾಕಿ ಸೊಂಕಟಿ ಮಾಡಿದ್ರೆ ನೋಡ್ರಿ, ಉಗ್ಗಿ ಗೋಧಿ ಉಗ್ಗ್ಯದಾಕತ್ರಿ ಅದು ಉಳ್ಳಿ ಸೊಂಕಟಿ. ಉಳ್ಳಿ ಸೊಂಕಟಿ ಗೋಧಿ ಉಗ್ಗ್ಯದಾಗತ್ತ.
ಹಾಂ
ಯಾರು ಉಣ್ತಾರೆ? ಯಾರು ಟೇಸ್ಟ್ ಇಲ್ಲ ಈಗ.
ಹ್ಞೂ.
ಬರೀ ಸ ಚಿಕನ್ ಉಣ್ಣಕೈತಿ ಬಿಡ್ರಿ ಈಗ.
ಅಯ್ಯೋ ದೇವ್ರೆ.
ಹಾಂ, ಚಿಕನ್ ಉಣ್ಣಕೈತಿ, ಉಳ್ಳಿದ ಎಲ್ಲ ಒಯ್ಬಿಡ್ತಿ, ಪುಂಡಿ ಪಲ್ಯ ಒಯ್ಬಿಡ್ತಿ, ಎಲ್ಲ ಒಯ್ಬಿಡ್ತಿ.
ಹ್ಞೂ.
ಉಳ್ಳಿದ ಬೆಲ್ಲ ಹಾಕಿ ಹುಗ್ಗಿ ಮಾಡಿದ್ನಪ್ಪ ಅಂದ್ರೆ ಗೋಧಿ ಉಗ್ಗಿಗಿಂತ ಹಾಲು ಉಳ್ಳಿ ಸೊಂಕಟಿ ಉಂಡ್ರೆ ಅವನವನ ಗೋಧಿ ಉಗ್ಗಿ ಉಂಡಾಕತ್ರಿ. ಯಾರು ಉಣ್ತಾರೆ? ಯಾರು ಉಣಗಲ್ರಿ ಈಗ.
ಹೌದಲ್ಲ?
ಎಲ್ಲ ಅಕ್ಕಿಯನ್ನು ಬಂದು ಎಲ್ಲ ಡೂಪ್ಲಿಕೇಟ್ ಆಕೈತಿ ಬಿಡಪ್ಪ. ನಾವು ಉಂಡೀವಿ ರೀ ಉಳ್ಳಿ ಸೊಂಕಟಿ ಉಂಡೀವಿ. ಅವಾಗ ಸಣ್ಣರಿದ್ದಾಗಿದ್ದ ಉಳ್ಳಿ ಸೊಂಕಟಿ ಉಳ್ಳಿ ಉಗ್ಗಿ ಮಾಡಿದ್ರೆ ಹಾಲು ನುಚ್ಚು ಉಳ್ಳಿದ ಭಾರಿ ಟೇಸ್ಟ್ ಅದು.
ಹಾಂ ಹ್ಞೂ ಹ್ಞೂ ಹ್ಞೂ
ನಾವು ಸಣ್ಣರಿದ್ದಾಗ ಉಂಡೀವಿ ರೀ ಅದನ್ನ.
ಹ್ಞೂ
ಹಾಲು ನುಚ್ಚು ನೋಡ್ರಿ. ಉಳ್ಳಿ ಉಳ್ಳಿದೇನಂದ್ರೆ ಎತ್ತಿ ಹೆಂಗೆ ಇಡ್ತು ಕಾಳು, ಅದ್ರಂತ ಮನುಷ್ಯಗೆ ಇಟ್ರೆ ಉಳ್ಳಿಗಿಂತ ಗಟ್ಟಿ ಯಾವುದಲ್ಲ ರೀ ಕಾಳು. ದನಕ್ಕೆ ಇಟ್ಟಿರ್ಬೇಕಾದ್ರೆ ಉಳ್ಳಿ ಕಾಳು, ಉಳ್ಳಿ ಕಾಳು ನೋಟ ದನಕ್ಕೆ ಯಾವುದಲ್ಲ.
ಹ್ಞೂ
ಸಜ್ಜೆ ಅಂತ ಸುಮ್ಕೆ ಸಜ್ಜೆ ಇಲ್ಲ.
ಹ್ಞೂ.
ಆರೋಗ್ಯ ಬಸವಣ್ಣಗೆ ಉಳ್ಳಿ ನುಚ್ಚು ಹೊಡಿಸಿ ತೋಸಿಟ್ರೆ ಬಸವಣ್ಣಗೆ ಉಳ್ಳಿ ನುಚ್ಚು ಆರೋಗ್ಯ ರೀ.
ಹಾಂ, ಮನುಷ್ಯರಿಗಪ್ಪ?
ಮನುಷ್ಯರಿಗೇನು ಆರೋಗ್ಯ ರೀ. ಉಗ್ಗಿ ಮಾಡ್ರಿ ಅದ್ರಲ್ಲ ಎಷ್ಟು ಆರೋಗ್ಯ ಐತ್ರಿ ಅದು. ನೀವು ಅಪ್ ಉಳ್ಳಿ ಏನು ಬರ್ರಿ ಆರೋಗ್ಯ ಐತ್ರಿ, ಎಲ್ಲ ಆರೋಗ್ಯ ಐತಿ ಅದಕ್ಕೆ. ತಲೆ ಕೆಡಿಸಿ ಹೊಟ್ಟಿಗೇನ ಗಟ್ಟಿ ಇರೋದು.
ಹ್ಞೂ.
ಒಪ್ಪ ಒಪ್ಪ ತಗೊಂಡ್ರೆ ನೀವು ಒತ್ತು ಮತ್ತನ ಊಟ ಅನ್ನಂಗಿಲ್ಲ ಅದು. ಉಳ್ಳಿ ಸೊಂಕಟಿ ಉಳ್ಳಿ ಸು ಉಗ್ಗಿ ಹಾಲು ಸೊಂಕಟಿ ಉಂಡ್ರೆ ಭಾರಿ ಗಟ್ಟಿ ಆಗತ್ತೆ, ಅದಕ್ಕೇನು ಇಲ್ಲ.
ಬಾ ಬಾ. ಹ್ಞೂ. ಹೌದಲ್ರಿ?
ಈಗೇನು ಯಾರು ಊಟ ಮಾಡಗಲ್ಲಲ್ಲ, ಬರೇ ಇದಕ್ಕೆ ಹೊಂಟು ಬಿಟ್ಟ ಜನ ಅಕ್ಕಿಯನ್ನ ಪಲಾವ್ ಪಿಲಾವ್ ಅಂತೇಳಿ.
ಹ್ಞೂ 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 ಹ್ಞೂ.
ಈಗ ನೋಡ್ರಿ, ನೀವು ಮಾಡ್ಕೊಂಡು ಉಂಡ್ರಿ ರೈತರು ಹೆಂಗೆ ಹಾಕ್ರಿ, ಗಟ್ಟಿ ಹಾಕ್ರಿ ನೀವು. ಇದು ಯಾವಾದ್ರ ಮನುಷ್ಯ ಏನಾರ ಒಂದು ಇದು ದೋಕತ್ತಪ್ಪ ಅಂದ್ರೆ ಇದು ಉಳ್ಳಿ ಕಟ್ಟಿ ಸಾರು ಮಾಡ್ಕೊಂಡು ಕುಡ್ರಿ ಬೇಕಾದ್ರೆ. ಏನು ಮನುಷ್ಯ ಏನು ದೋಕಿಲ್ಲ ಅದಕ್ಕೆ.
ಹೌದಲ್ರಿ, ಒಳ್ಳೆ ಮಾಹಿತಿ ಹೇಳಿದ್ರಪ್ಪ.
ಹ್ಞೂ ಉಳ್ಳಿಕಾಯಿ ಉಳ್ಳಿ ಕಟ್ಟಿ ಸಾರು ಮಾಡ್ಕೊಂಡು ಕುಡ್ರಿ ಬೇಕಾದ್ರೆ.
ಹ್ಞೂ ಹ್ಞೂ ಹ್ಞೂ
ಉಳ್ಳಿ ಕಟ್ಟಿ ಸಾರು ಮಾಡ್ಕೊಂಡು ಕುಡ್ರಿ ರೈತರು.
ಹ್ಞೂ
ಉಳ್ಳಿ ಕಟ್ಟಿ ಅಂತ ಯಾವ್ದಲ್ಲ ಅದು. ಒಂಚೂರು ಬೆಲ್ಲ ಹಾಕಿ ನೋಡ್ರಿ ಸರ್.
ಈಗ ಉಳ್ಳಿ ಒಣಿ ಅಷ್ಟು ಹಾಕ್ಬೇಕನಪ್ಪ ಇದನ್ನು?
ಇನ್ನು ಅಷ್ಟು ಹಾಕ್ಬೇಕ್ರಿ ಅದಕ್ಕೆ. ಅಷ್ಟು ಬಣವೆ ಹಾಕ್ಯಂದು ಆಮೇಲೆ ಮಸಾಲೆ ಮಾಡಕ್ಕೆ.
ಹ್ಞೂ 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 ಎಷ್ಟು ದಿನಕ್ಕೆ ಅದನ್ನು ರಾಶಿ ಮಾಡ್ತೀರಿ ಇದನ್ನು?
ಇದನ್ನ ಈಗ ಹಾಕಿದ್ರೆ ಆರಿಂದ ಆಮೇಲೆ ಮಿಷನ್ ಚಿಕ್ಕನಪ್ಪ ಅಂದ್ರೆ ಭತ್ತ ಮಾಡ್ಕೊಂಬಿಡೋದು.
ಹ್ಞೂ ಅದ ಎಷ್ಟು ದಿನ ಹೋಗುತ್ತೆ ಇದು?
ಇದು ಒಂದು ವಾರ ಮ್ಯಾಲೆ ಹೋಗುತ್ತೆ ರೀ.
ಇನ್ನೂ ಒಂದು ವಾರ ಮೇಲೆ ಹೋಗುತ್ತಲ್ಲ, ಇನ್ನೂ ಒಣಗ್ಬೇಕನ ಇದು?
ಒಂದು ವಾರ ಮ್ಯಾಲೆ ಹೋಗ್ಬೇಕು, ಆರ್ಬೇಕಲ್ಲ, ಆರಿಂದ ರಾಶಿ.
ಇವೆಲ್ಲ ಇನ್ನೂ ಇಟ್ಟಿರಲ್ಲ ಇಲ್ಲಿ.
ಹಾಂ, ಅವನು ಆರ್ಬೇಕು ಇವು.
ಹ್ಞೂ ಹ್ಞೂ
ಹಸಿ ಇತ್ತಾಗ ಆರಿಂದಪ್ಪ ಅಂದ್ರೆ ಬರಗಲಿ ರಾಶಿ ಮಾಡಕ್ಕೆ.
ಹ್ಞೂ ಹ್ಞೂ
ನೋಡ್ರಿ, ಉಳ್ಳಿ ಕಟ್ಟಿ ಸಾರು ಉಂಡ್ರೆ ರೈತರು ನೋಡ್ರಿ ಹೆಂಗೈತೆ ಅದು.
ಹೌದಲ್ಲ?
ಬೆಲ್ಲ ಹಾಕಿ ಒಂದು ಸ್ವಲ್ಪ ಬೆಲ್ಲ ಹಾಕಿ ಒಂದು ಸ್ವಲ್ಪ ಸಿಹಿ ಮುಂದೆ ಮಾಡಿದ್ರೆ ಸಾರು ಹೋಳಿಗೆ ಸಾರು ಏನು ಮಾಡಲ್ಲ, ಹಂಗಾಕತ್ತೆ ಉಳ್ಳಿ ಕಟ್ಟಿ ಸಾರು.
ಅಬ್ಬಾ.
ರೈತರಿಗೆ ಗೊತ್ತಿಲ್ಲಲ್ಲ ಈಗ, ಹೋತ್ ಈಗ ಅದು.
ಹಾಂ, ಈಗಿನ ರೈತ್ರಿಗೆ ಗೊತ್ತಿಲ್ಲ. ಹಾಂ ಹಾಂ ಹಾಂ
ಉಳ್ಳಿ ಕಟ್ಟಿ ಸಾರು ಅಂದ್ರೆ ಗೊತ್ತಿಲ್ಲ ಈಗ. ಈಗೇನ್ರಿ ಚಿಕ್ಕನ ಸರ ಇದ್ದು ಬಿಡ್ರಿ ಸಾಕು ರೈತರಿಗೆ, ಅದು ಏನು ಮಾಹಿತಿ ಇಲ್ಲ.
ಅಬ್ಬಾ ಅಬ್ಬಾ.
ಹ್ಞೂ.